ಅಣ್ಣ, ಯಮನ್ ಕುಮಾರ್ ಅಣ್ಣ, ಹ್ಮ್ ನೀನು ಮಕ್ಕೊಂದನ ಅವನ ಅಣ್ಣ? ಅಣ್ಣ ಯಮನ್ ಕುಮಾರ್ ಅಣ್ಣ, ಓ ಏ ಯಾರ? ಏ ಯಾಕ್ಲೇ ಗೊಯ್ಯ, ಯಾಕ್ಲೇ ಇಲ್ಲಿ ಯಾಕೆ ಬಂದಿ? ಏನು ಬೇಕಾಗಿತ್ತ? ಏನು ಹಾಪ್ ಸುಳಿ ಮಗದಲ್ಲಿ ಮಕ್ಕೊಂದವ್ರನ್ನ ಬಂದೆ ಅವಸ್ಥೆ. ಏ ಅಣ್ಣ, ಏ ಒಂದು ಹಾಡು ನೆನಪಾಗೈತು ಅಣ್ಣ. ಯಪ್ಪ, ಅಲ್ಲಿದ್ರ ಜಳಕ ಮಾಡಿದ್ಬಿಟ್ಟು ಓಡಿ ಕಬ್ರ ಹಾರಿ ಓಡಿ ಬಂದಿನ ಮರ. ನಾ ಸ್ಟುಡಿಯೋಕ್ಕೆ ಹೋಗಿದ್ದೆ, ನೀ ಏನು ಸ್ಟುಡಿಯೋಕ್ಕೆ ಅದು ಹಾಕೊಂಬಂದು ಮನ್ಯಾಗ ಮಕ್ಕೊಂದಿಲ್ಲ ಮರ, ಸ್ಟುಡಿಯೋದಾಗ ಇರ್ಬೇಕಲ್ಲ. ಹಾಡು ನೆನಪಾಗ್ಬಿಟ್ಟತ್ ನನಗೆ. ಹಾಡವನ ಈಗ ನಾ ಭಾರಿ ಐತೆ ಅವನ ಹಾಡ, ಕೇಳಿದ್ರೆ ಹುಚ್ಚಾಗಕ್ಕಿ ನೀ ಅಲ್ಲ, ಇಡೀ ಕರ್ನಾಟಕನ ಹುಚ್ಚಾಕತೆ. ಹಾಡು ಹೆಂಗೈತೆ ಅವನು, ಸಾಹಿತ್ಯ ಹೆಂಗೈತೆ. ಇದು ಏನ ನಿನ್ನ ಯೂಟ್ಯೂಬ್ ಚಾನಲ್ದಾಗ ಸಬರ್ ಕಬರ್ ಅದಾರಿಲ್ಲ, ಬಾ ಸಿಕ್ಕಾಪಟ್ಟೆ ಮಂದಿ ನೋಡ್ತೈತೆ ನಾವು. ಮತ್ತೆ ಈ ಹಾಡ ಏನ್ರ ನೀ ಹಾಕಿದಂದ್ರ ಸಿಕ್ಕಾಪಟ್ಟೆಪ್ಪ ನೀ ರೊಕ್ಕ ಅಂತೂ ನುಗ್ಗ ಗಳಿಸ್ಬಿಡ್ತೀನಿ ನೋಡಿದ್ರ ಅಂತ ಹಾಡೈತನ. ನಾ ಹಾಡ್ಬೇಕೀಗ. ಬಾ ಸ್ಟುಡ್ಕೊಂಡ್ ಬಾ, ಜಳಕ ಮಾಡೋದು ಮುಂದೆ ಹೋಗಿ ನೆನಪಾಗ್ಬಿಡತ್ ಬಂದ್ಬಿಟ್ಟಿನಿ ಬಿಟ್ಟು. ಏ ಏನು ಹುಚ್ಚಿಗೆ ಬಂದಿಲಿ ಸಬರ್ ಕಬರ ಯಾಕೆ ಕಬರ್ಲೆ ಕಬರ್ ಹಾರಿ ಏನ ಏನು ಕಲ್ಗಿಲ್ ತೊಗೊಂಡು ಹೋಗಿರೆ? ಏ ಹಿಂದಕ್ಕೆ ನೀ ಹಾಡ್ತಂತೇಳಿ ಹಾಡಿಲ್ಲ, ನಿಂದ ಎಲ್ಲ ರಗಡ ಅನುಭವ ನೀನು ಹೋಗಿ ಎಂದ ಹಾಡ್ತಿ ಕಿಸಬಾಯಿ, ಅಲ್ಲೇ ಬಸ್ಸಲಾಗ ಹಾಡು ಹೋಗು. ಅಂದಾನ ಇಲ್ಲಿ ಮಕ್ಕೋದ ನಿದ್ದೆ ನಾಟಕ ಹೋಗಿ ಹೋಗೋಣ ಹೋತೇವ ಹಾಳಿ ಸಬರ್ ಕಬರ. ಏ ನೀನು ಹಾಡ ಯಾವ ನೋಡ್ಬೇಕು, ಎಲ್ಲಿ ವೈರಲ್ ಆಗ್ಬೇಕು? ನಿಂದೇನು ಹತ್ತು ರೂಪಾಯಿ ಕಳಿಸ್ದಾಗ ಒಕ್ಕೆ ಇಲ್ಲ ಆಟೋ ಸುಮ್ಮನೆ ಮ ನನ್ಗೆ ಬಿ ಪಿ ಎಬ್ಸಕ್ ಬೇಡ, ಹೋಗು ಗೊಯ್ಯ ಹೇಳ್ತೀನಿ. ಹಂಗೆ ಮಾಡ್ಬೇಡ ಅಣ್ಣ, ನಿನ್ನ ಕಾಲು ಹಿಡ್ಕೋತೀನಿ. ಚಲೋ ಐತೆ ಅಣ್ಣ ಹಾಡ, ಹಾಡ್ತೀನಿ. ಆದ್ರೆ ನಾನು ಮ್ಯೂಸಿಕ್ ಜೋಡಿ ಹಾಡಕ್ಕೆ ಬರೋದಿಲ್ಲ. ನೀ ಮಾನ್ಯ ಮ್ಯೂಸಿಕ್ ಹತ್ತಿದ್ದಿ, ನನಗೆ ಹಾಡಕ್ಕೆ ಬರಲಿಲ್ಲ ಅವಾಗ. ಈಗ ಹಾ ಮ್ಯೂಸಿಕ್ ಇರ್ಲಾರ ಹಾಡ್ತೀನಿ, ಅದಕ್ಕೆ ಹಿಕ್ಕಟ್ ಮ್ಯೂಸಿಕ್ ಸೆಟ್ ಮಾಡಿಬಿಡು. ಕೇಳಿದ್ರೆ ಕೇಳಿ, ನೀನು ನೋಡಿ ನೀ ಹಾಡ ನೋಡಿದ್ರೆ ಬಿಡುದೇ ಇಲ್ಲ ಅದನ್ನು. ಹಾಡ್ತೀನಿ ನೋಡು. ಅಲ್ಲೇ ಅಲ್ಲ ಚಾ ಇಟ್ಟಿಲ್ಲ ಮರ, ನಾ ಬರ್ದವ್ ಗೊತ್ತಿತ್ತ ನಿನಗೆ? ವಾ ಮರ, ಚಾ ಕುಡ್ದು ಹಾಡ್ತೀನಿ ತಿಳಿ. ಆಯ್ತಪ್ಪ. ಲೇ ಲೇ ಏನು ನಾಚಿಕೆಡಿದಿಲ್ಲಿ, ಮನೆಗೆ ಬಂದದ್ದು ಅಲ್ದ ಚಾನು ಚಾನು ಕುಡಿತೀಯ ಇಟ್ಟದ ಚಾ, ಏನು ಖಬರ್ಗೆಡಿದಿಲ್ಲ ನೀ? ಸ್ವಲ್ಪ ಉಳಿಸಿನ ಕುಡಿ. ಈಗ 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 ಹಾಡ್ತೀನಿ ನೋಡ. ಸುಟ್ಟಿ ಬರಬೇಡ ಮರ ನೀ ಮರ ಸುಮ್ಮ. ಈಗ ಹಾಂ ಮೀಸಿಗೆ ಹತ್ತೈತೇನು ಚಾ? ಹಾಡ ಹಾಡು ಸಿಟಿ ಹಾಡ. ಗಿಳಿಯ ಮರಿಯೊಂದು ಅಂಜಿ ಹೇತಿದೆ, ಕೌಜ್ಗನ ಜೋಡಿ ಹಿಕ್ಕಿ ಹಾಕಿದೆ. ಏ ಸೋಮ, ಯಾಕೋ ಮರ? ಏ ಗೊಯ್ಯ, ನಮ್ಮ ಕ್ಯಾಶಿಮ ಸರ್ ಬಂದ್ ನೋಡಿ, ಕ್ಯಾಶಿಮ ಸರ್ ಬಂದ್ ನೋಡಿ. ಎಲ್ಲಿ?
ಏ ಯಾಕೋ ಯಾಕೋ ನಾ ಯಾಕೆ ಓದಿತಿ? ಏ ಏನೋ ಮರ ನೀ? ಇವ್ ನಾನು ಹಾಡ ಹಾಡಿ ಬೆಳೆದು ಬೆಳಕಿಗೆ ಬರ್ದು ನಿನಗೆ ಸೇರ್ಕಿಲ್ಲ. ನಾ ಮುಂದೆ ಹಾದಿಗಿದ್ದೀನಂತ ನಿನಗೆ ಹೊಟ್ಟೆ ಕಿಚ್ಚನ ಓದೈತಿ? ನಿನಕಿನ ಅಪ್ಪನಂಗೆ ಮೆರೆದ ಹಾಡ ಗಾನ ಕೋಕಿಲ ಹಾಕಿ ತೋರಿಸ್ತೀನಿ ನಿನಗೆ. ಹ್ಞೂ ನನ್ನ ಮಧ್ಯೆ ಅಲ್ಲ ನೀ ಬರ್ಲಿ ಆಗಲಿ, ಬೆಳೆದು ತೋರಿಸ್ತೀನಿ ಅದು.
ಇವ ಇವ ಯಾರೋ ಮರ?
ಯಾವ ಏ ನೀ ನೀ ನನ್ನ ಕ್ಯಾಶ್ ಅದ ನಮ್ಮ ಪಕ್ರನ ಬರಬರಿದ್ದ ಹೋಗ್.
ಹಾಂ, ಯಾಕ್ರಿ ಅಣ್ಣ ಯಾಕೆ ಈ- ಈ ಯಮನ್ ಕುಮಾರ್ ಯಾಕೆ ಹಿಂಗೆ ಮುಚ್ಚಿ ಹಿಂಗೆ ಆಡಕತ್ತಾನ ಮರ?
ಏ ನೀನು ಅವನು ಅದೇ ನಡಿ.
ಒಂದೇ ಗೊತ್ತಿಲ್ಲ. ಏ ಅಣ್ಣ, ಇಲ್ಲೇದೆಯಲ್ಲೋ ಮರ ನೀನು? ಅವ ಯಾರು? ಇವ ಯಾರು? ಯಾರೇ ಬರ್ತಾರೋ ಮರ ಈ ಮನ್ಯಾಗ?
ಏ ಮರ ಕುಂಟು ಗೊಯ್ಯ ಅದ, ಗೊಯ್ಯ ಬಂದಿದ್ದ ತಲೆ ತಿಂದು ಹೋಗ್ಯಾನ ನಾನು.
ಏ ನಾವು
ನನಗೆ ತಿನ್ನದಾನ ಸೇಮ್ ನೋಡಾಕ.
ಸೇಮ್ ನಿನ್ನಗದನಲ್ಲ ಅಣ್ಣ. ಏ ಮರ, ಚಾ ಇಟ್ಟಿದ್ದಲ್ಲ, ಚಾ ಕುಡ್ದ?
ಏ ಚಾ ಕುಡ್ದು ಆದ್ನಳ.
ಅಯ್ಯೋ
ಕ್ಯಾಶ ಪ್ಯಾಕ್ ಮಾಡಿ, ಕ್ಯಾಶ ಹೋಗು ಹೋಗುನು.
ಅಯ್ಯೋ ಅಣ್ಣ, ಪ್ಯಾಕ್ ಐತ್ ಬಾ.
ಏ ಕುಂಟು ಗೊಯ್ಯ ಬಾರೋ ಮರ, ನನಗತೆ ಅದಾನ ನೋಡಾಕ. ನೀ ಗಾಬರಿ ಅದೇನ? ಭಾಳ ಏ ಭಾಳ ತಗಲದನವ,
ರೆಡಿ ಆಯ್ತು. ಗೊತ್ತಿಲ್ಲ ಲೋ ಮರ, ನಾನು ಹೆಂಗೆ ಮಾಡಿಬಿಟ್ಟಿದ್ದೆ ಅವನ್ನ.
ಭಾಳ ತಲೆ ತಿಂದ ಮುಕ್ಕಳ ಮೇಲೆ ಒದ್ದು ಕಳಿಸಿನಿ ಈಗ.
ಯಾಕೆ ಒದೆಗೆ ಹೋದೆ ಅಣ್ಣ ಹಂಗೆಲ್ಲ ಒದಿಗೋದು?
ಏ ಹಾಡತ್ತೈತಿ ತಲೆ ತಿಂತದ ಬಿಡೋ ಮರ ಸುಮ್ಮನೆ.